Hi friend, welcome to my YouTube channel. ಇವತ್ತು ರೆಸಿಪಿ ಬಂದು ಬೋಂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬೋಂಡಕ್ಕೆ ಬೇಕಾಗಿರೋಂಥ ಐಟಮ್ಸು, ಫಸ್ಟ್ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಮಾಡ್ಕೋತೀವೋ ಅಷ್ಟು ಮಾತ್ರ ಹಾಕ್ಕೋಬೇಕು. ನಾನು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು ರುಚಿಗೆ ತಕ್ಕ. ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ ಇವಾಗ. ನೆಕ್ಸ್ಟ್ ಇವಾಗ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಿ, ಈರುಳ್ಳಿಯನ್ನು ಹಾಕಬೇಕಾಗುತ್ತೆ. ಇಲ್ಲಿ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಸಣ್ಣದಾಗಿ ಹಚ್ಕೋಬೇಕು ಬೋಂಡಕ್ಕೆ ಮಾತ್ರ. ಫಸ್ಟ್ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು, ಕೊತ್ತಂಬರಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದು 5 ಮಿನಿಟ್ಸ್ ಬಿಡಬೇಕು, ನೆನ್ಕೊಂಡ್ರೆ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯನ್ನು ಹಾಕ್ಕೋತಾ ಇದ್ದೀನಿ ಒಟ್ಟಿಗೆ. ಇದನ್ನೆಲ್ಲ ಕಲಿಸ್ಕೊಂಡು ಒಂದು 5 ನಿಮಿಷ ಬಿಟ್ಟರೆ ನೆನ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಸೋಡಾ ಹಾಕೋಬೇಕಾಗುತ್ತೆ. ಸ್ವಲ್ಪ ಸೋಡಾನ ಹಾಕೋಬೇಕಾಗುತ್ತೆ ಲೈಟಾಗಿ, ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಲೈಟಾಗಿ ಹಾಕೋಬೇಕು. ಈ ಥರ ಕಲಿಸ್ಕೋಬೇಕು. ಮತ್ತು 5 ಮಿನಿಟ್ಸ್ ಬಿಟ್ಟು ಹಾಕಬೇಕಾಗುತ್ತೆ ಬೋಂಡ. ಚೆನ್ನಾಗಿ ಹಸಿಟ್ಟೆಲ್ಲ ನೆಂದರೆ ಚೆನ್ನಾಗಿ ಬರುತ್ತೆ. ಹಸಿಟ್ಟು ನೆನ್ಕೊಂಡಿರುತ್ತೆ. ಇವಾಗ ಬಾಣಲೆಯನ್ನು ಇಟ್ಕೋಬೇಕಾಗುತ್ತೆ. ಗ್ಯಾಸ್ ಸ್ಟವನ್ನು ಅಂಟಿಸ್ಕೊತಾ ಇದ್ದೀನಿ. ಗ್ಯಾಸ್ ಸ್ಟವನ್ನು ಅಂಟಿಸ್ಕೊತಾ ಇದ್ದೀನಿ. ಮತ್ತು ಬಾಣಲಿ ಇಟ್ಕೋಬೇಕಾಗುತ್ತೆ. ಬಾಣಲಿ ಕಾಯ್ದಾದ್ಮೇಲೆ ಎಣ್ಣೆ ಹಾಕೋ. ಬಾಣಲಿ ಕಾಯ್ದಿದೆ ಫ್ರೆಂಡ್, ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾಯ್ದಾದ್ಮೇಲೆ ಹಾಕಬೇಕಾಗುತ್ತೆ ಬೋಂಡನ. ಚೆನ್ನಾಗಿ ಕಾಯಬೇಕು ಎಣ್ಣೆ. ಎಣ್ಣೆ ಕಾಯ್ದಿದೆ ಫ್ರೆಂಡ್, ಇವಾಗ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಉಂಡುಂಡೆ ಮಾಡಿ ಹಾಕೋಬೇಕಾಗುತ್ತೆ, ಚೆನ್ನಾಗಿರುತ್ತೆ ಉಂಡೆ ಮಾಡಿ ಹಾಕೊಂಡ್ರೆ ಈ ಥರ.
ಸ್ವಲ್ಪ ಮೀಡಿಯಮ್ ಹಾಕೋಬೇಕು, ಜಾಸ್ತಿ ದಪ್ಪ ಆದರೂ ಚೆನ್ನಾಗಿರಲ್ಲ. ಈ ಥರ ಮೀಡಿಯಮ್ ಇರಬೇಕಾಗುತ್ತೆ. ಚೆನ್ನಾಗಿ ಬೇಯಬೇಕು ಎಣ್ಣೆಯಲ್ಲಿ. ಉಲ್ಟಾ ಎಲ್ಲ ಹಾಕೋಬೇಕು. ತಿರುವಾಕಿ ತಿರುವಾಕಿ ಬೇಯಿಸ್ಕೋಬೇಕಾಗುತ್ತೆ, ಉಲ್ಟಾ ಸೀದಾ ಎರಡುವೆ. ಒಂದು ಸೈಡ್ ಇಲ್ಲಾಂದರೆ ಒಂದೇ ಸೈಡ್ ಆದರೆ ಬೆಂದರೆ ಚೆನ್ನಾಗಿರಲ್ಲ, ಎರಡು ಸೈಡು ಬೇಯಿಸ್ಕೋಬೇಕು. ಸೊ ಈ ಥರ ಬೆಂದಿರುತ್ತೆ ಫ್ರೆಂಡ್. ಈ ಥರ ಮೀಡಿಯಮ್ ಇರಬೇಕು. ಎಣ್ಣೆನೂ ಚೆನ್ನಾಗಿ ಸೋರಬೇಕಾಗುತ್ತೆ. ಎಣ್ಣೆಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ಮಳೆ ಬರ್ತಾಯಿತ್ತಲ್ವ, ಅದಕ್ಕೋಸ್ಕರ. ಸೊ ಚಳಿಗೆಲ್ಲ ಚೆನ್ನಾಗಿರುತ್ತೆ. ಮಳೆ ಬರಬೇಕಾದ್ರೆ ಎಲ್ಲ ಮಾಡ್ಕೊಂಡು ತಿಂದರೆ ಟೈಮ್ ಪಾಸ್ಗೆಲ್ಲ ಚೆನ್ನಾಗಿರ್ತಿತ್ತು ಬೋಂಡ. ಏನಾದರೂ ಇವಾಗ ಮಳೆ ಬರಬೇಕಾದ್ರೆ ಏನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಬೋಂಡಾಮನ್ನು ಮಾಡಿದ್ವಿ. ಏನಾದರೂ ಇವಾಗ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ, ಟೈಮ್ ಪಾಸು ಆಗುತ್ತೆ. ನೀವು ಬೇಕಾದ್ರೆ ಮಳೆ ಬರ್ತಿರ್ಬೇಕಾದ್ರೆ ಟ್ರೈ ಮಾಡ್ಕೊಂಡು ತಿನ್ಬೋದು. ಇನ್ನೂ ಸ್ವಲ್ಪ ಬೇಯಬೇಕು ಫ್ರೆಂಡ್ ಚೆನ್ನಾಗಿ. ಸೊ ಈ ಥರ ಬಂದಿದೆ ಫ್ರೆಂಡ್ಸ್ ಬೋಂಡ. ಸೊ ನಾ ಮಾಡಿದಂಥ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ, ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ ಫ್ರೆಂಡ್. Thank you.